ಹೊಸ ಸುಗ್ಗಿ ಬಂದಿದೆ, ನವಧಾನ್ಯ ತಂದಿದೆ, ಸುವಾಲೆ ಹಾಡಿದೆ, ಬಾಗಿನ ಕಾದಿದೆ. ದಯಮಾಡಿ ಕಳಿಸಿಕೊಡು ಗಂಗೆಯ.
ಜಂಗಮಕ್ಕೆ ಬೆಳಗಿರಿ ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನ.
ಸತ್ಯಗಣಪತಿ ಸ್ವಾಮಿಯವರ ಪಾದಪದ್ಮಗಳಿಗೆ ನಮಸ್ಕರಿಸ್ತಾ, ಬಂಧುಗಳೇ, ಈ ದಿನ ಈ ವೇದಿಕೆ ಮುಖಾಂತರ ಈಗಾಗಲೇ ಕರ್ನಾಟಕ ಕರುನಾಡು ವಿಜಯ ಸೇನೆ ತುರುವೇಕೆರೆ ತಾಲೂಕು ಘಟಕದ ವತಿಯಿಂದ ಈ ದಿವಸ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸಾರ್ವಜನಿಕ ಎಲ್ಲ ಬಂಧುಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮೊಡನೆ ಉಪಸ್ಥಿತರಿರ್ತಕ್ಕಂಥ ಮತ್ತು ಈಗಾಗಲೇ ಉದ್ಘಾಟನಾ ನುಡಿಗಳನ್ನು ಆಡಿರ್ತಕ್ಕಂಥ
ದಿನ ತಿರುಗುವ ಲೋಕಕ್ಕೆ ನೀ ದೊರೆ, ನೀನು ಆದಿಶಕ್ತಿಯ ಕೈಸೆರೆ. ದಿನವಿಡಿ ನೀ ಧ್ಯಾನಕ್ಕೆ ಕುಳಿತರೆ, ತಾಯಿ ಗೌರಿ ತಾನೆ ನಮಗೆ ಆಸರೆ.
ಕರೆದರೆ ಕರುಣಿಸಿ ಕೋಟಿ ಕಷ್ಟ ಕಳೆವಳು, ಊರಿಗೆ ಗಣಪನ ಕಾವಲಿಡುವಳು.
ನೀನು ನಗುತ್ತ ಇದ್ದರೆ ಲೋಕ ನೆಮ್ಮದಿ, ನಿನ್ನ ನಗಿಸು ಗೌರಿಯೇ ನಮಗೆ ಶ್ರೀನಿಧಿ.
ಹೊಸ ಸುಗ್ಗಿ ಬಂದಿದೆ, ನವಧಾನ್ಯ ತಂದಿದೆ, ಸುವಾಲೆ ಹಾಡಿದೆ, ಬಾಗಿಲ ಕಾದಿದೆ.
ದಯಮಾಡಿ ಕಳಿಸಿಕೊಡು ಗೌರಿಯ, ಅವಳೊಮ್ಮೆ ನೋಡಲವಳ ತಂಗಿಯ.
I love you ಕಣೆ, I love you ಕಣೆ.